ಹಲೋ ನಮಸ್ಕಾರ, Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಸೇವು ದಪ್ಪಂದು. ಏನೇನು ಬೇಕು ಅಂತ ನೋಡೋಣವಾ. ಉಪ್ಪು, ಕಡಲೆ ಹಿಟ್ಟು, ಓಂಕಾಳು, ಎಣ್ಣೆ, ಅಡುಗೆ ಹಾಕು ಸೋಡಾ. ಈಗ ನಾನು ಒಂದು ಲೋಟ ಹಿಟ್ಟು ತೊಗೊಂಡಿದ್ದೇನೆ. ಅದಕ್ಕೆ ಓಂಕಾಳನ್ನು ತಿಕ್ಕಿಬಿಟ್ಟು ಹಾಕ್ಕೊತೇನೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಸೋಡಾ ಒಂದು ಅರ್ಧ ಸ್ಪೂನ್ನಷ್ಟು ಹಾಕ್ಕೊಂಬಿಟ್ಟು ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಒಂದು ನಾಲ್ಕೈದು ಚಮಚದಷ್ಟು ಎಣ್ಣೆ ಹಾಕ್ಕೊಂಬಿಟ್ಟು ನೋಡಿ ಸಾಕು ಇಷ್ಟು. ಯಾಕಂದರೆ ಎಲ್ಲ ಸೇರಿಸಿ ಉಂಡೆ ಆಗಬೇಕು ಅದು ಎಣ್ಣೆಯಲ್ಲಿ, ಆ ಥರ ಕಲಸ್ಕೊಳ್ಳೋಣ. ನೋಡಿ ಎಲ್ಲನೂ ಏಕಾಗಬೇಕು ಈಗ ಅದು. ಎಣ್ಣೆ, ಸೋಡಾ, ಆಮೇಲೆ ಉಪ್ಪು ಎಲ್ಲವೂ ಹಿಟ್ಟಿಗೆ ಹತ್ಕೋಬೇಕು. ಆ ಥರ ಚೆನ್ನಾಗಿ ಎಲ್ಲನೂ ಏಕ್ ಮಾಡಿಕೊಂಡು ಮುಷ್ಟಿ ನೋಡಿರಿ ಕಟ್ಟಿದರೆ ಮುಷ್ಟಿ ಆಗ್ಬೇಕು, ಆ ಥರ ಕಲಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಳ್ಳೋಣ. ಚಪಾತಿ ಲೆಕ್ಕಕ್ಕೆ ಬರಬೇಕದು, ಅದಕ್ಕಿಂತ ಒಂದು ಸ್ವಲ್ಪ ಮೆದುವಾದರೂ ಪರವಾಗಿಲ್ಲ. ಆ ಥರ ಕಲಸ್ಕೊಂಬಿಟ್ಟು ನೋಡಿ ನಾನು ಈ ಥರ ಕಲಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದು ಕಡಲೆ ಹಿಟ್ಟಲ್ವ, ಕೈಗೆ ಅಂಟ್ಕೊತೈತೆ, ಜಿಗಿ ಅಲ್ವಾ, ಅದಕ್ಕೆ ಒಂದು ಸ್ವಲ್ಪ ಒತ್ತಳಿಗೆ ಎಣ್ಣೆ ಹಚ್ಕೊಂಬಿಟ್ಟು ನಾನು ಈ ಥರದ್ದು ಬಿಲ್ಲೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ದಪ್ಪನ ಸೇವ್ ಮಾಡೋಣ ಅಂತ, ಚೆನ್ನಾಗಿರ್ತವೆ, ರುಚಿಯಾಗಿರ್ತವೆ ಅಂತ. ರಜಾ ಅಲ್ವಾ, ಮೊಮ್ಮಕ್ಕಳಿಗೆ ತಿನ್ನೋಕೆ ಏನಾರ ಒಂದು ಸಾಯಂಕಾಲ ಟೀ ಜೊತೆಗೆ ಬೇಕು ಅಂತ ಮಾಡ್ತಾಯಿದ್ದೀನಿ. ಒಲೆ ಮೇಲೆ ಎಣ್ಣೆ ಕಾಯಕ್ಕಿಟ್ಟಿದ್ದೆ ನೋಡಿರಿ, ಈ ಥರ ಬರ್ತವೆ. ಜೋರಾಗಿ ಒರೆ ಒಲೆ ಇಟ್ಟಿದ್ವಲ್ಲ, ಅದನ್ನು ಸಣ್ಣಕ್ಕೆ ಇಟ್ಕೊಂಬಿಟ್ಟು ಈ ಥರ ಒತ್ತಿಕೊಳ್ಳೋಣ. ನೋಡಿರಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದ್ದಾವಲ್ವಾ. ಈಗ ಒಂದು ಸರಿ ತಿರುವಿ ಹಾಕ್ಕೊಳ್ಳೋಣ. ಅದೆಲ್ಲ ಎಣ್ಣೆ ಕುದಿಯೋದು ಗುಳ್ಳಿ ಬರೋದು ನಿಲ್ಲಬೇಕು. ನಿಂತ ಮೇಲೆ ತಕ್ಕೋಬೇಕು ಅದನ್ನು. ಫಸ್ಟ್ ಒಂದು ಸರಿ ಹೊಳ್ಸಿ ಹಾಕ್ಕೊಂಡು ಈಗ ಇನ್ನೊಮ್ಮೆ ತಿರುವಿ ಹಾಕ್ತಿದ್ದೀನಿ. ಚೆನ್ನಾಗಿ ಬಂದರೆ ಒಳ್ಳೆ ಹಗುರಾಗಿ ಬರ್ತಾವಲ್ಲ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಸೂಪರಾಗಿ ಬಂದಿದ್ದಾವಲ್ವಾ. ನೀವು ಒಂದ್ಸರಿ ಮಾಡಿ ಈ ಥರ. ನಾವು ರಜಾ ಅಲ್ವಾ, ಮೊಮ್ಮಕ್ಕಳು ಬಂದಿದ್ದಾವೆ ರಜಕ್ಕೆ, ಹಿಂಗಾಗಿ ದಿನ ಒಂದೊಂದು ಏನೇನಾರ ಮಾಡ್ತಾಯಿದ್ದೀನಿ. ನೀವು ನೋಡಿ ಮಾಡಿಕೊಳ್ಳಿ ಅಂತ ನಿಮಗೂ ಹಾಕ್ತಾಯಿದ್ದೀನಿ. ನೀವು ಒಂದ್ಸರಿ ಮಾಡಿ, ಸಖತ್ತಾಗಿರ್ತವೆ ಬಾಯಲ್ಲಿ. ಸಾಯಂಕಾಲ ಟೀ ಜೊತೆಗೆ ಒಂಥರ ಘಾಟೆ ಇದ್ದಂಗೆ ಇರ್ತವೆ. ನೋಡಿರಿ ಇವಾಗ ತೆಗೆದು ಹಾಕ್ಕೊತಾ ಇದ್ದೀನಿ.
ನೋಡ್ರಿ ಎಷ್ಟು ಹಗುರಾಗಿ ಬಂದಿದ್ದಾವೆ, ಬಾಯಲ್ಲಿಟ್ಟರೆ ಕರಗ್ತವೆ, ಆ ಥರ ಬಂದಿದ್ದಾವೆ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಸಬ್ಸ್ಕ್ರೈಬ್ ಆಗಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.